ಅಜ್ಜಿಗೆ ಪಟ್ಟೆ ಸೀರೆ ಇಲ್ಲದೆ ಹೋದ್ರೆ ಎಂಥದ್ದು ಇಲ್ಲ.
ಹೌದು. ಹಾ,
ಬುದ್ಧಿವಂತ ನೀನು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಏನು ನಾವು ಹೆಡ್ರು ಅಂತ ಭಾವಿಸಿದೆ ನೀನು?
ಯಾಕೋ ಹಾ, ಈ ಮೊದಲು ಭಟ್ರೆ ಅಂದೆ, ಈಗ ನೀನು ತಾನು ಶುರು ಮಾಡಿದೆ.
ಅಲ್ಲದೆ ಹೋದ್ರೆ ಈಗ ಇವ ಕಾರಣ ಉಂಟು, ಗೌರವ ಕೊಟ್ಟೆ,
ಹಾ, ಅಲ್ಲ ನಮ್ದು ಬ್ಯಾಡಿತ್ತು, ನೀ ಮೊದಲೇ ನೀನು ತಾನು ಹೇಳಿದ್ರೆ ನಮಗೂ ಸಮಾಧಾನ.
ಸಹಜವಾಗಿ ಗೌರವ ಕೊಡುವಂಥದ್ದು.
ಹಾ ಹಾ
ಅವರಲ್ಲಿ ಏನೂ ಇಲ್ಲ ಪಡೆಯುವ ಯೋಗ್ಯತೆ ಎಂದಾಗ ಕೊಟ್ಟು ಪ್ರಯೋಜನ ಏನು ಅಂತ ಬೇಡವ.
ಹಾ ಹ್ಮ್ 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 ಯಾಕೆ?
ಯಾಕೆ ಹೇಳ್ತೇನೆ ಗೊತ್ತಾ? ಬುದ್ಧಿವಂತಿಕೆ ಮಾತಾಡುವುದಕ್ಕೆ ಪ್ರಾರಂಭಿಸಿದ್ದೀಯ ನೀನು.
ಹ್ಮ್
ಹೇಗಾದ್ರೂ ಮಾಡಿ ಆಚೆ ಹೋಗಬೇಕು, ಅಲ್ಲಿ ಜಗತ್ತಿನ ಒಡೆಯ ಇದ್ದಾನೆ, ಅವ ಎಲ್ಲವನ್ನೂ ಕೊಡ್ತಾನೆ, ಎಲ್ಲವನ್ನೂ ಅನುಗ್ರಹಿಸ್ತಾನೆ ಎನ್ನುವುದಾಗಿ.
ಹ್ಮ್ ಹ್ಮ್ ಹ್ಮ್
ಈಗ ನೀನು ಇಲ್ಲಿ ಹೊಸಬಲ್ಲ, ಈಗ ಈಗ ನೀನು ಹೊಸಬ ಇರ್ಬೋದು, ಆದ್ರೆ ಇಲ್ಲಿ ಅನೇಕರು ಬಂದವರಿದ್ದಾರೆ ಹಿಂದೆ.
ನನ್ನಂತವ್ರು.
ಹೌದೌದು, ಅನೇಕರು.
ಹಾ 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 ಈಗ ಜಾಗವೇ ಅಂತದ್ದಲ್ಲ.
ಹೌದೌದು, ಆಚೆ ಹೋಗಬೇಕು ಎನ್ನುವ ಕಾರಣಕ್ಕಾಗಿ ಬಂದವರು ಏನು ಹೇಳುವುದು ಗೊತ್ತಾ?
ಹಾ ಹಾ
ಬಲರಾಮನ ಹತ್ತಿರದವ ನಾನು
ಹಾ ಬಲರಾಮ ದೇವರಿಗೆ ಹತ್ತಿರ ಸಂಬಂಧ.
ಅಂದ್ರೆ ಅಲ್ಲಿಯ ಒಡೆಯರ ಹೇಳಿದ ಕ್ಷಣ ನಾನು ಆಚೆ ಹೋಗ್ಬೋದಲ್ಲ, ನಾನು ಬಿಡ್ತೇನಲ್ಲ, ಆ ನೆಲೆಯಲ್ಲಿ ಹೋಗುವವರಿದ್ದಾರೆ.
ಹಾ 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 ಹೌದು.
ಇನ್ನು ಕೃಷ್ಣನ ಮಡದಿಯರಿದ್ದಾರೆ, ಕಾಳಿಂದಿಯೋ ಜಾಂಬವತಿಯೋ, ಅವರಿವರ ಸಂಬಂಧವನ್ನು ಒಬ್ಬೊಬ್ಬರು ಹೇಳುವಂಥದ್ದು.
ಹಾ ಹೌದು. ನಾವು ಜಾಂಬವತಿ ಕಡೆಯವರು, ನಾವು ಕಾಳಿಂದಿ ಕಡೆಯವರು, ರುಕ್ಮಿಣಿ ಕಡೆಯವರು, ಸತ್ಯಭಾಮ.
ಹೀಗೆ ಹೇಳುವುದು, ಕೃಷ್ಣನ ಭಾವ ನಾನು, ಕೃಷ್ಣನ ಮಾವ ನಾನು, ಹೀಗೆ ಹೇಳುವುದು, ಆ ಕಡೆ ಹೋಗುವುದು.
ಹಾ ಹಾ ಹಾ
ಅದನ್ನು ನೋಡಿ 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 ಬರುವವರು ಎಂಥವರು ಅನ್ನೋದು ನಮ್ಗೆ ಅರ್ಥ ಆಗಿದೆ.
ಹಾ ಹಾ
ಆ ನೆಲೆಯಲ್ಲಿ ನೀನು ಬುದ್ಧಿವಂತಿಕೆ ತೋರಿಸುವುದು ಬೇಡ. ಈಗ ಏನಾಗಿದೆ ಗೊತ್ತಾ, ಓಡಾಟ ಅನ್ನುವುದು ಅಲ್ಲಿರುವಂತ ಯಜಮಾನರು ಉಚಿತವಾಗಿ ನೀಡಿದ್ದಾರೆ ಎನ್ನುವುದಾಗಿ ನಮ್ಮನ್ನು ಇಲ್ಲಿ ನೇಮಿಸಿದ್ದಲ್ಲ.
ಹ್ಮ್ ಹ್ಮ್
ನಾವು ಉಚಿತವಾಗಿ ಬಿಡ್ತೇವೆ ಎನ್ನುವುದಾಗಿ ಹೇಳಿ ನಮ್ಮ ಇಲ್ಲನ್ನು ನೇಮಿಸಿದ್ದಲ್ಲ.
ಹ್ಮ್
ನಮಗೂ ಹೊಟ್ಟೆ ಇದೆ, ನಮಗೂ ಮಕ್ಕಳಿದ್ದಾರೆ, ನಮ್ಮ ಹೊಟ್ಟೆಯು ತುಂಬಬೇಕು.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ಬುದ್ಧಿವಂತಿಕೆ ತೋರಿಸಬೇಡ. ನಾವೇನು ಹೆಡ್ರಲ್ಲ. ಇನ್ನೂ ನಿನ್ನಲ್ಲಿ ಒಂದು ಪ್ರಶ್ನೆ ಮೂಡುವುದುಂಟು ನನಗೆ, ಏನನ್ನಾದ್ರೂ ಕೊಡ್ತಾನೆ ಅವನ ಭಕ್ತ ನಾನು ಎನ್ನುವುದಾಗಿ ನೀನು ಆಡ್ತಾ ಇದ್ದೆ, ಹೌದಾ?
ಏನು? ಹೌದು ಹೌದು ಹೌದು.
ಅವನನ್ನು ನಂಬಿದ್ದೀಯ ನೀನು?
ಜಗದೊಡೆಯನನ್ನೇ ನಂಬಿದ್ದು ನಾವು.
ಯಾ ಉಳಿದು ಯಾರನ್ನು ನಂಬುವುದಿಲ್ಲ.
ಹಾ
ನಿನ್ನನ್ನು ಕೊಲ್ಲುವವ ಕಾಯುವವ ಅವ ಎನ್ನುವ ನೆಲೆಯಲ್ಲಿ ಆ ರೀತಿ ನೀನು ಮಾತಾಡ್ತೀಯ ಅಂತ ಆದ್ರೆ ನನ್ನದ್ದೊಂದು ಮಾತುಂಟು ನಿನ್ನಲ್ಲಿ.
ಹ್ಮ್ ಏನು?
ಆ ರೀತಿ ಭಕ್ತಿ ನಿನ್ನಲ್ಲಿ ಇದ್ದದ್ದು ಹೌದಲ್ಲ?
ಹೌದು,
ಅವನನ್ನು ಬಿಟ್ಟು ಬದುಕುವ ಶಕ್ತಿ ಇಲ್ಲ,
ಅದರಲ್ಲೂ ಅನುಮಾನ ಬೇಡ.
ಹೌದಾ?
ಹೌದು
ಜಗತ್ತಿಗೊಡೆಯ ಕೃಷ್ಣ ಎನ್ನುವುದಾಗಿ ನೀನು ಆಡ್ತೀಯ ಅಂತ ಆದ್ರೆ ನಿನಗೆ ನನ್ನ ಹಂಗಿಲ್ಲಲ್ಲ.
ಹೌದು.
ಹೋಗು, ಈ ಸಮುದ್ರವನ್ನು ದಾಟಿ ಆ ದ್ವಾರಕಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಹೋದ್ರೆ ಸಿಗುತ್ತದೆ.
ಹಾ ಹಾ
ಅವನು ಭಕ್ತ, ನೀನು ಭಕ್ತನೇ ಹೌದು ಅಂತ ಆದ್ರೆ ನೀನು ಹೇಗೆ ಹೋಗ್ತೀಯ?
ಹಾ
ಅವ ನಿನ್ನನ್ನು ಕಾಯುವ ದೇವನೇ ಹೌದು ಅಂತ ಆದ್ರೆ ಅವ ನಿನ್ನನ್ನು ಹೇಗೆ ಕಾಯ್ತಾನೆ?
ಹಾ
ಮತ್ತೆ ನಿನ್ನಲ್ಲಿ ಒಂದು ಅಣೆಯೂ ಇಲ್ಲ ಅಂದ ಕ್ಷಣ ನೀನು ಇದ್ದ ಪ್ರಯೋಜನವೂ ಇಲ್ಲ, ನೀನು ಹೋಗಬಹುದು. ನಿನ್ನಲ್ಲಿ ಭಕ್ತಿ ಭಕ್ತಿ ಉಂಟು ಅಂತಾದ್ರೆ, ಅವನಲ್ಲಿ ಆ ಶಕ್ತಿ ಉಂಟು ಅಂತಾದ್ರೆ ಅದಕ್ಕೂ ಒಂದು ಪರೀಕ್ಷೆ ಈ ಸಮುದ್ರ ದಾಟು ನೋಡೋಣ.
ನಾನು ಅಂದ್ರೆ ನಾನು ಆಚೆ ದಾಟುವುದಕ್ಕೆ ನಿನ್ನ ದೋಣಿ ಅಗತ್ಯ ಇಲ್ಲ, ದೋಣಿ ಬೇಡ.
ಅಲ್ಲ, ಬರುವುದಿಲ್ಲ ನಾನು.
ನಾನು ಭಕ್ತ ಹೌದಾದ್ರೆ ನಾನು ಹೋಗಬೇಕು.
ಹೌದು ಅಂತ ಆದ್ರೆ ಅವ ನಿನ್ನನ್ನು ಕಾಯುವುದೇ ಹೌದು ಅಂತಾದ್ರೆ ಅವ ನಿನ್ನನ್ನು ಕಾಯ್ಬೇಕು, ಕಾಯ್ಬೇಕು ಅವನದ್ದು ಪರೀಕ್ಷೆ ನನ್ನದು.
ಅವನಲ್ಲಿ ದೇವತ್ವ ಇದ್ರೆ ಅಂಬಿಗ
ಹಾ
ಬೇಡ, ನಾನು ಗೌರವಿಸಿ ಮಾತಾಡಿದ್ದೇನೆ, ಕೊಡ್ಲಿಕ್ಕೆ ನನ್ನಲ್ಲಿಲ್ಲ ಅಂತ ಹೇಳಿದ್ದೇನೆ ನಾನು.
ಏನು ಅಲ್ಲ, ನಾನು ನಾನು ಮೊದಲು ಗೌರವ ಕೊಟ್ಟಿದ್ದೀನಿ, ಬುದ್ಧಿವಂತಿಕೆ ಮಾತಾಡಬೇಡ ನನ್ನ.
ಅಲ್ಲಲ್ಲಲ್ಲ, ನಾನು ಹೇಳಿದ್ದು ಹಾಗೆ ಕೊಡ್ಲಿಕ್ಕೆ ನನ್ನಲ್ಲಿಲ್ಲ.
ಹಾ
ಹಾಗಂತ ಹೀಗೆ ಹೇಳಿದ್ರೆ ನನ್ನ ದೇವರ ದೇವತ್ವದ ಪ್ರಶ್ನೆ ಮಾಡ್ತಿದ್ದೀಯಾ?
ಹಾ ಪರೀಕ್ಷೆ ಹೌದು, ನಿನ್ನದ್ದು ಹೌದು, ಅವನದ್ದು ಹೌದು.
ಹೌದಾ? ನಾನು ಭಕ್ತ ಹೌದಾ ಅಂತ ಪರೀಕ್ಷೆ ಮಾಡ್ತೀಯಾ?
ಏನು ಖಂಡಿತ
ಅಂಬಿಗ ನಾನಿನ್ನ ನಂಬಿದೆ.
ನೋಡಿದ್ಯಾ, ಕೊನೆಗೂ ನನ್ನನ್ನು ನಂಬೇ ಬದುಕಬೇಕು ನೀನು ಅಂತ ಹೇಳಿದ್ದು ನಾನು.
ಏನು ಹೆಡ್ಡ, ನಿನ್ನ ನಂಬ್ಕೊಂಡು ದೋಣಿ ಹತ್ತಿರ ದೋಣಿ ಮುಳುಗು ಮುಳುಗೋಯ್ತು.
ಹಾ
ನೀ ಅಂಬಿಗ ಅಂತ ಹೇಳಿದ್ರೆ ಆ ರೀತಿ ಇದ್ದಿ.
ಅಲ್ಲಿ ನನ್ನನ್ನು ನನ್ನನ್ನು ಹತ್ತಿದ್ರಲ್ಲ, ನಿನ್ನನ್ನು ನಿನ್ನನ್ನು ಕರ್ಕೊಂಡು ಹತ್ತಿದ್ರು ಮುಳುಗ್ತದೆ.
ನಿನ್ನ ಅಲ್ಲ, ನಿನ್ನ ನೋಡಿದ್ರು ಉಂಟಲ್ಲ ದೋಣಿ ಆಚೆ ದಡಕ್ಕೆ ಹೋಗ್ತದೆ ಅನ್ನೋ ವಿಶ್ವಾಸ ಇಲ್ಲ ನನಗೆ.
ಹಾ ನಾನು ಇವತ್ತಿದ್ದದ್ದಲ್ಲ, ಯಾವತ್ತಿಂದಲೋ ಇದ್ದಿದ್ದೆ.
ಇವತ್ತಲ್ಲ, ನೀನೆಂತ ಅಂಬಿಗ, ನಾನ್ ನಿನ್ನನ್ನು ನಂಬಿದ್ದ.
ಹಾ ಮತ್ತೆ ಹೇಳಿಗೆಲ್ಲ
ನೀನು ಹೊಟ್ಟೆ ಪಾಡಿಗಾಗಿ ಇಲ್ಲಿದ್ದದ್ದು, ನಿನ್ನ ಹೊಟ್ಟೆ ಪಾಡಿಗೆ ಅಂತ ನೀ ಹೇಳಿದ್ದು.
ಅದು ಎಲ್ಲರೂ ಇರುವುದು. ಒಪ್ಪಿಕೊಳ್ತೇನೆ.
ಆ ಅಂಬಿಗನ ಸುದ್ದಿ ಹೇಳಿದ್ದಲ್ಲ ನಾನು. ಅಂಬಿಗ ನಾನಿನ್ನ ನಂಬಿದ್ದೆ, ಜಗದಂಬಾರಮಣ ನಿನ್ನ ನಂಬಿದೆ, ತುಂಬಿದ ಹರಿಬೋಲಂಬಿಗ, ಇದಕ್ಕೊಂಬತ್ತು ಚಿತ್ರಗಳಂಬಿಗ, ಆರು ತೆರೆಯ ನೀ ನೋಡಂಬಿಗ, ಇದ ನೀವರಿಸಿ ದಾಟಿ ಸೋಂಬಿಗ. ಆ ಜಗದೊಡೆಯ ನಿಜವಾಗಿ ದೇವರು ಹೌದು ಅಂತ ನಿರ್ಣಯ ಆಗಬೇಕು. ನಾನು ಭಕ್ತನ ಅಂತ ಪ್ರಶ್ನೆ ಮಾಡ್ತೀಯಲ್ಲ, ನಿನ್ನ ದೋಣಿ ಅಗತ್ಯ ಇಲ್ಲ, ನಿನ್ನ ದೋಣಿ ಅಗತ್ಯ ಇಲ್ಲ, ನನಗೆ ದೋಣಿ ಬೇಡ. ಹೌದು ಅಂತ ಆದ್ರೂ ನೋಡ್ತೇ ಇರು, ಹೋಗ್ತೇ ಇರ್ತೇನೆ. ಆ ದೇವರನ್ನ ನಂಬ್ತೇ ಇರು.
ಕ್ಷೀರಸಾಗರ ಶಯನ ನಾರಾಯಣ ಲಕ್ಷ್ಮೀ ರಮಣ ಭಾರ ನಿನಗೆಂದು ವಾರಿದಿ ನಾರಾಯಣ.
ಜೈ